ಮಗು, ಈ ಜೀವನವೇ ಒಂದು ಪ್ರಶ್ನೆಯಾಗಿದೆ. ಆ ಪ್ರಶ್ನೆಗೆ ಉತ್ತರವೆಲ್ಲಿದೆ ಎಂದು ಕೊರಗಬೇಡ. ಒಮ್ಮೆ ಕೇಳು ಕಂದ. ನಿನ್ನ ಜೀವನದಲ್ಲಿ ಕಷ್ಟ, ಈ ಚಿಂತೆಗಳಿಂದ ದುಃಖಗಳು ಆವರಿಸಿ ನಿನ್ನನ್ನು ತುಂಬ ಬಲಹೀನರನ್ನಾಗಿ ಮಾಡಿದೆ. ಈ ಬದುಕೇ ಬೇಡ ಎನ್ನುವಷ್ಟು ಹಿಂಸೆಗಳು ಕಾಡುತ್ತಿವೆ ಅಲ್ಲವೇ? ಆದರೆ ಇದಕ್ಕೊಂದು ಪರಿಹಾರವೂ ಸಹ ನಿನ್ನಲ್ಲೇ ಅಡಗಿರುತ್ತದೆ ಕಂದ. ಕಷ್ಟ ಬಂದಾಗ, ಯಾರಾದರೂ ಅವಮಾನಗಳನ್ನು ಮಾಡಿ ದುಃಖ ತಂದಾಗ ಆದಷ್ಟು ತಾಳ್ಮೆಯಿಂದ ಇರು. ಕೋಪ, ಆವೇಶ, ಎದುರಾಡುವ ಮಾತಿನ ದುಡುಕುತನ ನಿನ್ನನ್ನು ಇನ್ನಷ್ಟು ಕೆಟ್ಟವರನ್ನಾಗಿ ಮಾಡಿ ಈ ಬದುಕಿನಲ್ಲಿ ಯಾರೂ ಬೇಡ, ಯಾವುದೂ ಬೇಡ ಎನ್ನುವಷ್ಟು ನೋವು ದುಃಖಗಳು ಆವರಿಸಿಕೊಳ್ಳುತ್ತವೆ. ಅದಕ್ಕಾಗಿ ನಿನಗೆ ಆದ ಅವಮಾನಗಳನ್ನು ಮೌನದಲ್ಲೇ ಅನುಭವಿಸು. ಸಮಾಧಾನವಾಗಿ ಆ ನೋವನ್ನು ಅರಗಿಸಿಕೋ. ಸಮಯಕ್ಕೆ ಎಲ್ಲವನ್ನೂ ಬದಲಿಸುವ ಶಕ್ತಿ ಇದೆ. ನಿನ್ನ ಒಳ್ಳೆಯ ಸಮಯ ನಿನಗೆ ಮುಂದೆ ಒಳ್ಳೆಯ ರೀತಿಯಲ್ಲಿ ತಲೆ ಎತ್ತಿ ಬೆಳೆಯುವಂತೆ ಮಾಡುತ್ತದೆ. ಯಾರೂ ಸಹ ಜೀವನದಲ್ಲಿ ಕಠಿಣವಾಗಿ ಶ್ರಮ ಪಡದೆ, ದುಃಖಗಳನ್ನು ಅವಮಾನಗಳನ್ನು ಎದುರಿಸದೆ ಎತ್ತರದ ಸ್ಥಾನಕ್ಕೆ ಬೆಳೆಯುವುದಕ್ಕೆ ಸಾಧ್ಯವಿಲ್ಲ ಮಗು. ಅದಕ್ಕಾಗಿ ತಾಳ್ಮೆಯಿಂದ ಮಾಡುವ ಕೆಲಸದಲ್ಲಿ ಶ್ರದ್ಧೆ ವಹಿಸು. ನಿನಗೆ ಇದರಿಂದ ಒಳ್ಳೆಯ ಸಂತೋಷದ ತೃಪ್ತಿಯೇ ಸಿಗುತ್ತದೆ. ನೀನು ಒಳ್ಳೆಯ ಅದ್ಭುತವಾದ ಜೀವನವನ್ನು ಕಟ್ಟಿಕೊಳ್ಳಲು ನಿನಗೆ ಕಷ್ಟಗಳೂ ಬರಬೇಕು. ಆ ಕಷ್ಟಗಳನ್ನು ಧೈರ್ಯದಿಂದ ಎದುರಿಸುತ್ತೇನೆ ಎಂದು ದೃಢವಾದ ನಂಬಿಕೆಯೂ ಸಹ ನಿನ್ನಲ್ಲೇ ಗಟ್ಟಿಯಾಗಿರಬೇಕು. ಈ ಸಮಸ್ಯೆಗಳು ನಿನಗೆ ಪಾಠ ಕಲಿಸುವುದಕ್ಕೆ ಬಂದರೆ ಅದನ್ನು ಧೈರ್ಯದಿಂದ ಎದುರಿಸುತ್ತೇನೆ ಎನ್ನುವ ನಿನ್ನ ಬಲವಾದ ನಂಬಿಕೆಗಳು ನಿನಗೆ ಶಕ್ತಿ ತುಂಬುತ್ತವೆ. ನೀನು ನಡೆದಾಡುವ ದಾರಿಯಲ್ಲಿ ನೀನಿಡುವ ಪ್ರತಿಯೊಂದು ಹೆಜ್ಜೆಗಳು ನಿನಗೆ ಒಳ್ಳೆಯ ದಾರಿ ತೋರಿಸಿದರೆ ನೀನು ಅನುಭವಿಸಿ ಬಂದ ಕಷ್ಟಗಳು ನಿನಗೆ ಛಲದಿಂದ ಬದುಕುವ ಒಳ್ಳೆಯ ಗುರಿಯನ್ನು ತೋರಿಸುತ್ತದೆ. ಮಗು, ನಿನ್ನ ಆತ್ಮವಿಶ್ವಾಸಕ್ಕೆ ಕೊರತೆ ಬರದಂತೆ ನೋಡಿಕೋ. ಹಾಗೆ ನಿನ್ನ ಸ್ವಾಭಿಮಾನಕ್ಕೆ ಧಕ್ಕೆ ಬೀಳದಂತೆ ಕಾಪಾಡಿಕೋ. ಛಲದಿಂದ ಹೋರಾಡಿ ಸಮಸ್ಯೆಗಳನ್ನು ಎದುರಿಸುತ್ತೇನೆ ಎನ್ನುವ ಧೈರ್ಯ ಬೆಳೆಸಿಕೋ. ಇವೆಲ್ಲವೂ ನಿನ್ನಲ್ಲೇ ಒಂದು ಬದುಕುವ ಛಲವನ್ನು ಹಾಗೂ ನಿನ್ನ ಭವಿಷ್ಯವನ್ನು ಉಜ್ವಲವಾಗಿ ಬೆಳಗಿಸುತ್ತವೆ. ಮಗು, ಅಭಿವೃದ್ಧಿಯ ಪಥದಲ್ಲಿ ಬೆಳೆಯುವವರನ್ನು ಕಂಡರೆ ಕೆಲವೊಬ್ಬರು ಅದನ್ನು ಸಹಿಸದೆ ಹೇಗಾದರೂ ಮಾಡಿ ಪಾತಾಳಕ್ಕೆ ಬೀಳಿಸುವ ಪ್ರಯತ್ನವನ್ನೇ ನಿನ್ನ ಸುತ್ತಲಿನವರೇ ಮಾಡುತ್ತಿರುತ್ತಾರೆ. ನೀನು ಮಾತ್ರ ನಿನ್ನ ಜಾಗೃತಿಯ ಬದುಕಿನಲ್ಲಿ ಎಚ್ಚರವಾಗಿ ಸಾಗಬೇಕು. ಹಾಗೆ ಯಾರು ಏನಾದರೂ ಅಂದುಕೊಳ್ಳಲಿ, ಹೇಗಾದರೂ ನಡೆದುಕೊಳ್ಳಲಿ, ನೀನು ನಿನ್ನ ಬುದ್ಧಿವಂತಿಕೆಯಲ್ಲಿ, ನೀನು ಮಾಡುವ ಆಲೋಚನೆಯಲ್ಲಿ, ನಡವಳಿಕೆಯಲ್ಲಿ ಹಾಗೂ ಮಾತಿನಲ್ಲಿ ನೀನು ನೀನಾಗಿಯೇ ಇದ್ದು ಒಳ್ಳೆಯ ಜೀವನ ನಡೆಸಬೇಕು ಕಂದ. ಅದೇ ಇನ್ನೊಬ್ಬರಿಗೂ ಸಹ ಒಳ್ಳೆಯ ಪಾಠವಾಗುತ್ತದೆ. ಹಾಗೆ ನಿನ್ನಲ್ಲಿರುವ ಆ ಒಳ್ಳೆಯ ಗುಣಗಳನ್ನು ಅವರೂ ಸಹ ಗಮನಿಸಿ ಬೆಳೆಸಿಕೊಳ್ಳುವುದಕ್ಕೆ ಪ್ರಯತ್ನ ಪಡುತ್ತಾರೆ. ಮಗು, ಇನ್ನೊಬ್ಬರಿಗೆ ಪ್ರೇರಣೆಯಾಗುವ ನೀನು ಮಾಡುವ ಒಳ್ಳೆಯ ಕರ್ಮಗಳೇ ನಿನಗೆ ಒಳ್ಳೆಯ ಸತ್ಫಲಗಳನ್ನು ನಿನ್ನ ಜೀವನದಲ್ಲಿ ನೀಡುತ್ತದೆ. ನಿನ್ನ ಬದುಕಿನಲ್ಲಿ ಈ ಗುರುವಿನಿಂದ ಶ್ರೇಷ್ಠವಾದ ಫಲವನ್ನು ಪಡೆಯುವುದಕ್ಕೆ ನೀನು ಕಠಿಣವಾದ ಪರಿಶ್ರಮವನ್ನು ಜೀವನದಲ್ಲಿ ಪಡಲೇಬೇಕು. ಆ ಕಠಿಣವಾದ ಪರಿಶ್ರಮದ ಕೆಲಸವೇ ನಿನಗೆ ಜೀವನದಲ್ಲಿ ಉತ್ತಮವಾದ ಸ್ಥಾನ ಮಾನ ಗೌರವಗಳನ್ನು ತಂದುಕೊಡುತ್ತದೆ. ನಿನ್ನ ಕಷ್ಟಗಳ ಪರಿಹಾರಕ್ಕಾಗಿ ನೀನು ಮಾಡುವ ಪ್ರಯತ್ನವೇ ನಿನ್ನ ಜೀವನದಲ್ಲಿ ಪ್ರಗತಿಯನ್ನು ಕಾಣುವುದಕ್ಕೆ ಸಹಾಯ ಮಾಡುತ್ತದೆ. ಮಗು, ನೀನು ಈ ಗುರುವಿನಲ್ಲಿ ನಂಬಿಕೆ ಇಟ್ಟು ಮಾಡುವ ಪ್ರಾರ್ಥನೆಯೇ ಆಗಿರಲಿ ಅಥವಾ ಒಳ್ಳೆಯ ಕರ್ಮವೇ ಆಗಿರಲಿ, ನನ್ನಲ್ಲಿ ಸಮರ್ಪಣೆ ಮಾಡಿದಾಗ ಅದರಿಂದ ನಿನಗೆ ಸಿಗುವುದೇ ಒಳ್ಳೆಯ ಸಮೃದ್ಧಿಯ ಜೀವನ ಕಂದ. ನೀನು ಜೀವನದಲ್ಲಿ ಏನು ಮಾಡಬೇಕೆಂದು ಯೋಚಿಸುತ್ತಾ ಸಮಯವನ್ನು ವ್ಯರ್ಥ ಮಾಡುವ ಬದಲು ನೀನು ನಡೆಸುವ ಜೀವನವನ್ನೇ ಅತ್ಯುತ್ತಮವಾಗಿ ನಡೆಸುತ್ತೇನೆ ಎಂದು ಅದನ್ನೇ ಸ್ವೀಕರಿಸು. ಅದರ ಶ್ರೇಷ್ಠತೆಯನ್ನು ಒಪ್ಪಿಕೊಂಡು ನಂತರ ಜೀವನದ ಯಶಸ್ಸಿಗಾಗಿ ಹಂಬಲಿಸು. ಆಗ ಒಳ್ಳೆಯ ಫಲ ನೀ ಬಯಸಿದಂತೆ ಸಿಗುತ್ತದೆ. ನೀನು ಮಾಡುವ ಪ್ರತಿಯೊಂದು ಒಳ್ಳೆಯ ಕೆಲಸಗಳು ತುಂಬ ಮೌಲ್ಯಯುತವಾಗಿದೆ ಎಂದು ಭಾವಿಸಿ ಅದನ್ನು ಶ್ರದ್ಧೆಯಿಂದ ಮಾಡು ಕಂದ. ಇದರಿಂದ ನಿನಗೆ ಒಳ್ಳೆಯ ಸಂತೋಷವೇ ಸಿಗುತ್ತದೆ. ಜೀವನ ಕಲಿಯುವ ಹಾಗೂ ಮುಂದುವರಿಯುವ ನಿರಂತರ ಪ್ರಯತ್ನವೇ ನಿನ್ನ ಬದುಕನ್ನು ಸುಂದರಗೊಳಿಸುತ್ತದೆ. ಮನಸ್ಸು ಕೆಟ್ಟದ್ದಲ್ಲ ಕಂದ, ಆ ಮನಸ್ಸಿನಲ್ಲೂ ಸಹ ಕೆಟ್ಟ ಆಲೋಚನೆಗಳು ಬರದಂತೆ ನೋಡಿಕೋ. ಒಂದೊಮ್ಮೆ ಹಾಗೆ ಬಂದರೂ ಅದನ್ನು ನಿಯಂತ್ರಿಸುವ ದಾರಿ ನೀನೇ ತಿಳಿದಿರಬೇಕು. ಅದನ್ನು ಸರಿದಾರಿಗೆ ನೀನೇ ಸಹ ತರಲೇಬೇಕು. ಹಾಗೆ ಅದನ್ನು ಸರಿದಾರಿಗೆ ತಂದು ಒಳ್ಳೆಯ ಜೀವನ ನಡೆಸಬೇಕು. ನಿನ್ನ ಮನಸ್ಸಿನ ಪ್ರಶ್ನೆಗಳಿಗೆ ಕಾಲವೇ ಉತ್ತರವಾಗಿ ಬಂದು ನಿನ್ನನ್ನು ಅರಿಯುವಂತೆ ಮಾಡುತ್ತದೆ. ನಿನ್ನ ಜೀವನವನ್ನು ಒಳ್ಳೆಯ ದಾರಿಯಲ್ಲಿ ನಡೆಸುತ್ತದೆ. ಈ ಗುರುವಿನ ಅನುಗ್ರಹದಿಂದ ಸದಾ ಒಳ್ಳೆಯ ಜೀವನವನ್ನೇ ನೀನು ನಡೆಸುತ್ತೀಯ ಮಗು. ಶ್ರದ್ಧೆ ಇರಲಿ, ಭಕ್ತಿ ಇರಲಿ, ನಂಬಿಕೆ ಇರಲಿ, ನಿನ್ನನ್ನೇ ನೀನು ಅರಿಯುವಷ್ಟು ನಿನ್ನಲ್ಲಿ ಒಳ್ಳೆಯ ಗುಣಗಳಿರಲಿ. ಆ ಗುಣಗಳೇ ನನ್ನನ್ನು ಮೆಚ್ಚಿಸುವಂತೆ ಮಾಡುತ್ತದೆ ಕಂದ. ನಿನ್ನ ಜೀವನದಲ್ಲಿ ನಿನಗೆ ಎಲ್ಲವೂ ಈ ಗುರುವಿನಿಂದ ಶುಭವೇ ಆಗುತ್ತದೆ. ತಾಳ್ಮೆ ಇರಲಿ ಕಂದ, ಆ ತಾಳ್ಮೆಯೇ ನಿನ್ನನ್ನು ಬೆಳೆಸುತ್ತದೆ, ಉಳಿಸುತ್ತದೆ, ನಿನ್ನ ಜೀವನವನ್ನು ಅಭಿವೃದ್ಧಿಯ ದಾರಿಯಲ್ಲಿ ನಡೆಸುತ್ತದೆ. ಕಷ್ಟಗಳು ಪರಿಹಾರವಾಗಿ ನೀನು ಬಯಸಿದ ಒಳ್ಳೆಯ ಜೀವನವು ನಿನಗೆ ಸಿಗಲಿ ಕಂದ.